Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಕೀರ್ತನೆ 45ನೇ ಅಧ್ಯಾಯ 2ನೇ ವಚನದಲ್ಲಿ, ದೈವಾನುಗ್ರಹವು ಯಾವಾಗಲೂ ನಿನ್ನ ಮೇಲೆ ಇರುವುದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ದೇವರ ದೈವಾನುಗ್ರಹವು ಸದಾ ಕಾಲವೂ ನಿಮ್ಮ ಮೇಲೆ ಇರುವುದು. ನೀವು ಯಾವುದಕ್ಕೂ ಹೆದರಬೇಡಿರಿ. ಈ ದಿನವು ನಿಮಗೆ ಬಂದಿರುವಂತ ಶೋಧನೆಗೆ, ಅನೇಕ ಬಾಧೆಗಳಿಗೆ ಭಯಪಡಬೇಡಿರಿ. ಏಕೆಂದರೆ ಆತನ ದೈವಾನುಗ್ರಹವು ನಿಮ್ಮ ಮೇಲೆ ಇದೆ. ಧೈರ್ಯದಿಂದ ಇದ್ದು ಮುಂದಕ್ಕೆ ಸಾಗಿರಿ. ನಿಮ್ಮ ದೇವರಾದ ಯೆಹೋವನೇ ಅದನ್ನು ಸಾಗಿಸುವನು. ಆಮೇನ್. ಪ್ರಿಯ ಸಹೋದರರೇ, ದೇವರಿಗೆ ಅಸಾಧ್ಯವಾದಂಥ ಕಾರ್ಯವು ಒಂದೂ ಇಲ್ಲ. ಆತನಿಗೆ ಎಲ್ಲವೂ ಸಾಧ್ಯವೇ. ಅದಾದ್ದರಿಂದ ನೀನು ನಂಬಿರುವಂತ ದೇವರು ನಿನ್ನನ್ನು ಕೈ ಬಿಡುವವನಲ್ಲ. ನೀನು ಪ್ರೀತಿಸಿದಂತ ನಿನ್ನ ತಂದೆಯು ನಿನ್ನನ್ನು ತೊರೆಯುವುದಿಲ್ಲ. ಏಕೆಂದರೆ ಆತನು ನಂಬಿಗಸ್ತನು. ಬೆಟ್ಟಗಳು ಕದಲಿದರು, ಗುಡ್ಡಗಳು ಸಮುದ್ರದಲ್ಲಿ ಮುಳುಗಿ ಹೋದರೂ ಆತನ ದೈವಾನುಗ್ರಹವು ಯಾವಾಗಲೂ ನಿಮ್ಮ ಮೇಲೆ ಇರುವುದು. ಆಮೇನ್. ಪ್ರಿಯ ಸಹೋದರರೇ, ಆತನು ನಿಮ್ಮೊಂದಿಗೆ ಈ ದಿನವೂ ವಾಗ್ದಾನ ಮಾಡಿದ್ದಾನೆ. ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ. ಇನ್ನು ಸ್ವಲ್ಪ ಕಾಲವಾದ ಮೇಲೆ ಲೋಕವು ನನ್ನನ್ನು ನೋಡುವುದಿಲ್ಲ, ಆದರೆ ನೀವು ನನ್ನನ್ನು ನೋಡುವಿರಿ. ನಾನು ಬದುಕುವುದರಿಂದ ನೀವು ಬದುಕುವಿರಿ. ಆಮೇನ್. ಪ್ರಿಯ ದೇವಜನರೇ, ದೇವರು ನಮ್ಮನ್ನು ಅನಾಥರಾಗಿ ಬಿಡದೆ ಯಾವಾಗಲೂ ನಮ್ಮ ಜೊತೆಯಲ್ಲೇ ಇರುವವನಾಗಿದ್ದಾನೆ. ಆತನ ಕೃಪೆಯು, ಸತ್ಯತೆಯು, ದೈವಾನುಗ್ರಹವು ತಪ್ಪದೆ ಯಾವಾಗಲೂ ನಮ್ಮ ಮೇಲೆ ಇರುವುದು. ನಾವು ಜೀವಿಸುವ ಕಾಲವೆಲ್ಲ ಆತನೊಂದಿಗೆ ಇದ್ದು, ಆತನ ಶರೀರದೊಂದಿಗೆ ಭಾಗವಾಗಿದ್ದು, ಆತನ ಶಿಲುಬೆಯನ್ನು ಹೊತ್ತುಕೊಂಡು ಸಾಗೋಣ. ದೇವರ ದೈವಾನುಗ್ರಹವು ಸದಾ ಕಾಲವು ನಮ್ಮೊಂದಿಗೇ ಇರಲಿ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋ.